ಹುಣಸೆಕಾಯಿ ಸೀಸನ್ ಬಂದರೆ ಸಾಕು, ನಮ್ಮೂರಲ್ಲಿ ಎಲ್ಲರ ಮನೇಲೂ ಈ ಹುಣಸೆಕಾಯಿ ಕೊಚ್ಚುಂಡಿನ ಮಾಡಿಟ್ಕೊಳ್ತಾರೆ. ಒಂದು ವರ್ಷ ಇಟ್ಟರೂ ಈ ಹುಣಸೆಕಾಯಿ ಕೊಚ್ಚುಂಡಿ ಸ್ವಲ್ಪನೂ ಕೆಡೋದಿಲ್ಲ. ಒಂದು ವರ್ಷ ಪೂರ್ತಿ ಇಟ್ಕೊಂಡು ತಿನ್ನೋವಂತಹ ರೆಸಿಪಿ ಇದು. ಮೊದಲು ನಮ್ಮ ಅಜ್ಜಿ ಈ ಕೊಚ್ಚುಂಡಿನ ಮಾಡ್ತಾಯಿದ್ರು ಹುಣಸೆಕಾಯಿ ಸೀಸನಲ್ಲಿ. ಇವಾಗ ನಮ್ಮಮ್ಮ ಮಾಡಿಟ್ಕೊಳ್ತಾರೆ. ನಮ್ಮೂರಲ್ಲಿ ಇದನ್ನು ಹುಣಸೆ ಹಿಂಡಿ ಅಂತ ಕರೀತಾರೆ, ಕೊಚ್ಚುಂಡಿ ಅಂತಲೂ ಕೆಲವ್ರು ಕರೀತಾರೆ. ನಾನಿವತ್ತು ಐದು ಕೆ ಜಿ ಹುಣಸೆಕಾಯಲ್ಲಿ ಈ ಹುಣಸೆ ಹಿಂಡಿ ಅಥವಾ ಕೊಚ್ಚುಂಡಿನ ತೋರಿಸ್ತಾ ಇದ್ದೀನಿ. ಯಾವ್ಯಾವ ಪದಾರ್ಥ ಹಾಕಿ ಮಾಡ್ತೀವಿ, ಯಾವ ರೀತಿಯಲ್ಲಿ ಈ ಕೊಚ್ಚುಂಡಿನ ಮಾಡಿಟ್ಕೊಳ್ತೀವಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಈ ಕೊಚ್ಚುಂಡಿನ ಹೇಗೆ ಮಾಡೋದಂತ ನೋಡೋಣ. ನಾವಿವತ್ತು ಎಂಟು ಕೆ ಜಿಯಷ್ಟು ಕೊಚ್ಚುಂಡಿನ ಮಾಡಿಟ್ಕೊಂಡಿದ್ದೀವಿ. ಎಂಟು ಕೆ ಜಿ ಕೊಚ್ಚುಂಡಿಗೆ ಐದು ಕೆ ಜಿಯಷ್ಟು ಹುಣಸೆಕಾಯಿನ ತೊಗೊಂಡಿದ್ದೀನಿ. ಈ ಸೀಸನಲ್ಲಿ ಹುಣಸೆಕಾಯಿ ತುಂಬಾ ಫ್ರೆಶ್ಶಾಗಿ ಸಿಗುತ್ತೆ, ಹಾಗೆ ತುಂಬ ಸುಲಭವಾಗಿ ಸಿಗುತ್ತೆ. ನಾನು ಐದು ಕೆ ಜಿ ಹುಣಸೆಕಾಯಿ ತೊಗೊಂಡಿದ್ದೀನಿ. ಐದು ಕೆ ಜಿ ಹುಣಸೆಕಾಯಿಗೆ ಇದು ಸ್ವಲ್ಪ ಹುಳಿ ಜಾಸ್ತಿ ಇರುವಂತಹ ಹುಣಸೆಕಾಯಿ, ಅದಕ್ಕೋಸ್ಕರ ಐದು ಕೆ ಜಿಗೆ ಎರಡೂವರೆ ಕೆ ಜಿಯಷ್ಟು ನಾನು ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀವಿ. ನೀವು ಎಷ್ಟು ಪ್ರಮಾಣದಲ್ಲಿ ಹುಣಸೆಕಾಯಿ ತೊಗೊಳ್ತೀರೋ ಅದರ ಅರ್ಧದಷ್ಟು ಹಸಿಮೆಣಸಿನ್ಕಾಯಿನ ತೊಗೊಳ್ಬೇಕಾಗತ್ತೆ. ಈ ಹುಣಸೆಕಾಯಿನ ಜಜ್ಜಿ ಇದನ್ನು ರಸನ ಸೋಸಿ ಇಟ್ಕೊಳ್ಬೇಕಾಗತ್ತೆ. ಈ ಹುಣಸೆಕಾಯಿನ ಮೂರು ವಿಧದಲ್ಲಿ ಜಜ್ಕೊಳ್ಬೋದು. ಒಂದು ಈ ಥರ ಒಂದು ಪಾತ್ರೆಗೆ ಹಾಕ್ಕೊಂಡು ಒಂದು ಕಲ್ಲಿಂದ ಈ ಥರ ಕುಟ್ಟಿ ರಸನ ತೊಗೊಳ್ಬೋದು. ಇಲ್ಲಾಂದರೆ ಒರಳ್ಕಲ್ಲು ಇರುತ್ತಲ್ವ, ಅದರಿಂದ ಕುಟ್ಟಿ ರಸ ತೊಗೊಳ್ಬೋದು. ಇನ್ನೂ ಸ್ವಲ್ಪ ಸುಲಭವಾಗಿ ಮಾಡ್ಕೊಳ್ಬೋದಂದರೆ ಇದನ್ನು ಪೀಸ್ ಮಾಡಿ ಮಿಕ್ಸಿನಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ಮಿಕ್ ಇದು ಗಟ್ಟಿಯಾಗಿ ಸ್ವಲ್ಪ ದಪ್ಪ ಇರೋದ್ರಿಂದ ಮಿಕ್ಸಿ ಹಾಳಾಗೋ ಚಾನ್ಸ್ ಇರುತ್ತೆ. ಹಾಗಾಗಿ ನಾನು ಒಂದು ಪ್ಲೇಟಲ್ಲಿ ಇದನ್ನು ಹಾಕ್ಕೊಂಡು ಒಂದು ಕುಟಾಣಿ ಇರುತ್ತಲ್ವ, ಅದರಿಂದ ಈ ಥರ ಕುಟ್ಟಿ ರಸನ ತೊಗೊಳ್ತಿದ್ದೀನಿ. ಇಲ್ಲಾಂದರೆ ಒರಳ್ಕಲ್ಲಲ್ಲಿ ತುಂಬ ಸುಲಭವಾಗಿ ಇದನ್ನು ಜಜ್ಜಿ ರಸ ತೊಗೊಳ್ಬೋದು. ಪೂರ್ತಿಯಾಗಿ ಐದು ಕೆ ಜಿ ಹುಣಸೆಕಾಯಿನೂ ಈ ಥರ ಜಜ್ಕೊಂಡಿದ್ದೀನಿ. ಒಂದು ಅಗಲವಾದ ಪಾತ್ರೆಗೆ ಹಾಕ್ಕೊಂಡು ಜಜ್ಕೊಳ್ಳಿ. ನಾನು ತೋರ್ಸೋಕ್ಕೋಸ್ಕರ ಸ್ವಲ್ಪ ಜಜ್ಜಿ ತೋರಿಸ್ತಾ ಇದ್ದೀನಿ. ಒಂದು ಅಗಲವಾದ ಪಾತ್ರೆಗೆ ಹಾಕ್ಕೊಂಡು ಈ ಥರ ಒಂದು ಕಲ್ಲಿಂದ ಜಜ್ಜಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಐದು ಕೆ ಜಿ ಹುಣಸೆಕಾಯಿಗೆ ನಾನು ಐದು ಲೀಟ್ರಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಎಲ್ಲ ಹುಣಸೆಕಾಯಿನೂ ಈ ರೀತಿ ಜಜ್ಜಿ ಒಂದು ಪಾತ್ರೆಗೆ ಹಾಕಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಐದು ಲೀಟ್ರಷ್ಟು ನೀರನ್ನು ಸೇರಿಸ್ತಿದ್ದೀನಿ. ಹುಣಸೆಕಾಯಿ ಜಜ್ಜಿರೋಂತಹ ಹುಣಸೆಕಾಯಿಗೆ ನೀರನ್ನು ಹಾಕೊಂಡ್ಮೇಲೆ ಈ ಥರ ಹಿಂಡಿ ಬೇಕಿದ್ದರೆ ಒಂದು ಇನ್ನೂ ಸ್ವಲ್ಪ ಅಗಲವಾದರೆ ಪಾತ್ರೆಗೆ ಹಾಕ್ಕೊಳ್ಳಿ. ಈ ಥರ ಹಿಂಡಿ ಬೇಕಿದ್ದರೆ ರಸನ ತೊಗೊಳ್ಬೋದು. ಇಲ್ಲಾಂದರೆ ಹಿಟ್ಟು ಜಲಿಸ್ತೀವಲ್ಲ ಜರಡಿ, ನಾನು ಆ ಜರಡಿನಲ್ಲಿ ಹುಣಸೆ ರಸನ ಸೋಸಿ ತೆಗೆದಿಟ್ಕೊಂಡಿದ್ದೀನಿ. ಈ ಹುಣಸೆ ರಸ ಐದು ಲೀಟ್ರಷ್ಟು ಸಿಕ್ಕಿದೆ. ಈ ಹುಣಸೆಕಾಯಲ್ಲಿ ಸ್ವಲ್ಪ ಹುಳಿ ಅಂಶ ಜಾಸ್ತಿ ಇರೋದ್ರಿಂದ ಹುಣಸೆ ಹಣ್ಣನ್ನು ರಸನ ತಗೊಂಡ್ಮೇಲೆ ಅದರ ಟೇಸ್ಟ್ ನೋಡ್ಕೊಳ್ಳಿ. ಅದು ಸ್ವಲ್ಪ ಸ್ಟ್ರಾಂಗ್ ಇದ್ದರೆ ಅದಕ್ಕೆ ತಕ್ಕಂತೆ ನೀವು ಉಪ್ಪು ಖಾರನ ಹಾಕ್ಕೊಳ್ಬೇಕಾಗತ್ತೆ. ಈ ಹುಣಸೆ ಹಣ್ಣಿನ ರಸದಲ್ಲಿ ಸ್ವಲ್ಪ ಹುಳಿ ಅಂಶ ಜಾಸ್ತಿ ಇದೆ ಮಾಮೂಲಿ ಹುಣಸೆಕಾಯಿಗಿಂತ, ಹಾಗಾಗಿ ಅದಕ್ಕೆ ತಕ್ಕಂತೆ ನಾನು ಇಲ್ಲಿ ಉಪ್ಪು ಖಾರನ ಹಾಕ್ಕೊಳ್ತಿದ್ದೀನಿ.
ಹಸಿ ಮೆಣಸಿನ್ಕಾಯಿ ಹಣ್ಣಾಗಿರುತ್ತಲ್ವ, ಹಸಿ ಹಣ್ಣು ಮೆಣಸಿನ್ಕಾಯಿ ಸಿಗುತ್ತೆ ನೋಡಿ. ಈ ಥರ ಹಸಿ ಮೆಣಸಿನ್ಕಾಯಿನೇ ಆದರೆ ಹಣ್ಣಾಗಿ ಕೆಂಪಾಗಿರುತ್ತೆ. ಊರ ಕಡೆ ಆದರೆ ತೋಟದಲ್ಲಿ ಇದು ಹಸಿ ಮೆಣಸಿನ್ಕಾಯಿ ಬೆಳೆಯೋರಾಗಿದ್ದರೆ ಸಿಗುತ್ತೆ, ಇಲ್ಲಾಂದರೆ ಮಾರ್ಕೆಟಲ್ಲೂ ಹಸಿ ಮೆಣಸಿನ್ಕಾಯಿ ಹಣ್ಣಾಗಿರುತ್ತಲ್ವ, ಅದನ್ನು ತೊಗೊಂಬಂದು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಅದನ್ನು ಹುಣಸೆಕಾಯಿ ರಸದಲ್ಲೇ ಮಿಕ್ಸಿ ಮಾಡಿಕೊಂಡು ಹುಣಸೆಕಾಯಿ ರಸಕ್ಕೆ ಹಾಕ್ಕೊಳ್ತಿದ್ದೀನಿ. ಅರ್ಧ ಕೆ ಜಿಯಷ್ಟು ಹಣ್ಣು ಮೆಣಸಿನ್ಕಾಯಿ ಆದರೆ ಸಾಕಾಗುತ್ತೆ. ನಾವು ಎರಡೂವರೆ ಕೆ ಜಿಯಷ್ಟು ಹಸಿ ಮೆಣಸಿನ್ಕಾಯಿ ಹಾಕಿದ್ದೀವಲ್ವ, ಹಾಗಾಗಿ ಅರ್ಧ ಕೆ ಜಿಯಷ್ಟು ಹಣ್ಣು ಮೆಣಸಿನ್ಕಾಯಿನ ರುಬ್ಬಿ ಹಾಕ್ಕೊಂಡಿದ್ದೀನಿ. ಇದಕ್ಕೊಂದು ಪೌಡ್ರು ಮಾಡ್ಕೊಳ್ಬೇಕಾಗತ್ತೆ. ಪೌಡ್ರು ಮಾಡ್ಕೊಳ್ಳೋದಕ್ಕೆ ಮೆಂತ್ಯನ ಒಂದು ಬಟ್ಲು ತೊಗೊಂಡಿದ್ದೀನಿ, ಸಾಸಿವೆನ ಅದೇ ಬಟ್ಲಲ್ಲಿ ಒಂದು ಬಟ್ಲು, ಜೀರಿಗೆನ ಒಂದು ಬಟ್ಲನ್ನ ಮೂರೂ ಮಿಕ್ಸಿಗೆ ಹಾಕ್ಕೊಂಡು ಡ್ರೈ ಹಾಗೇ ನಾನು ಹಸಿದೆ ತೊಗೊಂಡಿದ್ದೀನಿ, ಹುರಿದಿಲ್ಲ ಇದನ್ನು, ಹಾಗೆ ತೊಗೊಂಡು ಮಿಕ್ಸಿನಲ್ಲಿ ಪೌಡ್ರು ಮಾಡ್ಕೊಳ್ತಿದ್ದೀನಿ. ಇಲ್ಲಿ ಹುಣಸೆಕಾಯಿ ಹುಳಿ ಇರುತ್ತೆ, ಹಸಿಮೆಣಸಿನ್ಕಾಯಿ ಖಾರ ಇರುತ್ತೆ, ಹಾಗಾಗಿ ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇಲ್ಲಿ ಮೆಂತ್ಯನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಿದ್ದೀವಿ. ಒಂದು ಬಟ್ಲು ಮೆಂತ್ಯ, ಒಂದು ಬಟ್ಲು ಸಾಸಿವೆ, ಅರ್ಧ ಬಟ್ಲಷ್ಟು ಜೀರಿಗೆ ಹಾಕ್ಕೊಂಡು ಈ ಥರ ಪೌಡ್ರು ಮಾಡಿಕೊಂಡು ಹುಣಸೆ ಹಣ್ಣಿನ ರಸಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಮೆಂತ್ಯನ ಸ್ವಲ್ಪ ಜಾಸ್ತಿ ಹಾಕೊಳ್ಳೋದ್ರಿಂದ ಗ್ಯಾಸ್ಟ್ರಿಕ್ ಆಗಲ್ಲ, ಹೊಟ್ಟೆ ಉರಿ ಬರಲ್ಲ. ಹುಳಿ ಖಾರ ಎಲ್ಲ ಇರುತ್ತಲ್ವ, ಹಾಗಾಗಿ ಹೊಟ್ಟೆ ಉರಿ ಬರಲ್ಲ. ಹಾಗಾಗಿ ಇಲ್ಲಿ ಸ್ವಲ್ಪ ಮೆಂತ್ಯ ಜಾಸ್ತಿ ಹಾಕ್ಕೊಂಡಿದ್ದೀವಿ. ಐದು ಲೀಟ್ರ್ ಹುಣಸೆಹಣ್ಣಿನ ರಸಕ್ಕೆ ಈ ಬಟ್ಲಲ್ಲಿ ಒಂದು ಮೂರು ಬಟ್ಲಷ್ಟು ಉಪ್ಪು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೀವು ಎಷ್ಟು ಅಳತೆನಲ್ಲಿ ತೊಗೊಂಡಿರ್ತೀರೋ ಅದಕ್ಕೆ ತಕ್ಕಾಗೆ ಉಪ್ಪು ಹಾಕ್ಕೊಳ್ಳಿ. ನಾನು ಈ ಅಳತೆಗೆ ಒಂದು ಮೂರು ಬಟ್ಲಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಉಪ್ಪು ಹಾಕಾದ್ಮೇಲೆ ಒಂದು ಬಟ್ಲಷ್ಟು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಮನೇಲೇ ಮಾಡಿಸಿರೋಂತಹ ಖಾರದ ಪುಡಿ ಇರುತ್ತಲ್ವ, ಅದನ್ನು ಒಂದು ಬಟ್ಲು ಹಾಕ್ಕೊಳ್ತಿದ್ದೀನಿ. ಅರ್ಧ ಬಟ್ಲಷ್ಟು ಅಡುಗೆ ಅರಿಶಿನ ಹಾಕ್ಕೊಳ್ತಿದ್ದೀನಿ. ಒಂದು ಬಟ್ಲಷ್ಟು ಮೆಂತ್ಯ ಕಾಳನ್ನು ಪೌಡ್ರ್ ಮಾಡ್ಕೊಂಡಿದ್ದೆ. ಈಗ ಅರ್ಧ ಬಟ್ಲಷ್ಟು ಮೆಂತ್ಯ ಕಾಳನ್ನು ಹಾಗೆ ಹಾಕ್ಕೊಳ್ತಿದ್ದೀನಿ. ಇದನ್ನು ಹುರಿದಿಲ್ಲ, ನೆನೆಸಿಲ್ಲ, ಹಾಗೆ ಮೆಂತ್ಯ ಕಾಳನ್ನು ಹಾಕ್ಕೊಳ್ತಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಖಾರಕ್ಕೆ ಅರ್ಧ ಕೆ ಜಿ ಹಣ್ಣು ಮೆಣಸಿನ್ಕಾಯಿನ ರುಬ್ಬ ಹಾಕ್ಕೊಂಡಿದ್ದೀನಿ. ಜೊತೆಗೆ ಐದು ಕೆ ಜಿ ಹುಣಸೆಕಾಯಿಗೆ ಎರಡೂವರೆ ಕೆ ಜಿಯಷ್ಟು ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇದನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆದು, ಸ್ವಲ್ಪನೂ ನೀರಿರಬಾರ್ದು, ನಾವು ಒಂದು ವರ್ಷ ಇಟ್ಕೊಂಡು ಬಳಸ್ತೀವಿ. ಹಾಗಾಗಿ ಹುಣಸೆಕಾಯಿ ತೊಳಿಬೇಕಾದ್ರೂ ಅಷ್ಟೇ ತುಂಬ ಚೆನ್ನಾಗಿ ಒರೆಸ್ಕೊಂಡಿರಬೇಕು. ಹಸಿಮೆಣಸಿನ್ಕಾಯಿನೂ ಅಷ್ಟೇ ಚೆನ್ನಾಗಿ ಒರೆಸ್ಕೊಂಡು ಒಂದು ಬಟ್ಟೆ ಮೇಲೆ ಹಾರ ಹಾಕ್ಬಿಟ್ಟು ಸಂಪೂರ್ಣವಾಗಿ ನೀರಿನ ಅಂಶ ಹೋದ್ಮೇಲೆ ಅದನ್ನು ಹೆಚ್ಚಿ ಈ ಹುಣಸೆ ಹಣ್ಣಿನ ರಸಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಐದು ಕೆ ಜಿ ಹುಣಸೆಕಾಯಿಗೆ ನೀವು ಎರಡೂವರೆ ಕೆ ಜಿ ಹಸಿಮೆಣಸಿನ್ಕಾಯಿನ ಹೆಚ್ಚಾಕೊಂಡ್ರೆ ಕರೆಕ್ಟಾಗಿರುತ್ತೆ ಖಾರ. ಪೂರ್ತಿಯಾಗಿ ನಾನು ಹಸಿಮೆಣಸಿನ್ಕಾಯಿನ ಹೆಚ್ಚಿ ತೊಗೊಂಡಿದ್ದೀನಿ, ಸ್ವಲ್ಪ ಸಣ್ಣದಾಗೆ ಹೆಚ್ಚಿ ತೊಗೊಂಡಿದ್ದೀನಿ. ಮಿಕ್ಸಿನಲ್ಲಿ ಸ್ವಲ್ಪ ಹಸಿಮೆಣಸಿನ್ಕಾಯಿನ ಮಿಕ್ಸಿನಲ್ಲಿ ತರಿ ತರಿ ಬೇಕಾದರೆ ಮಾಡ್ಕೊಂಡು ತೊಗೊಳ್ಬೋದು. ನಾನು ಹಾಗೆ ಹಸಿಮೆಣಸಿನ್ಕಾಯಿನ ಹೆಚ್ಚಿ ತೊಗೊಂಡಿದ್ದೀನಿ. ಈ ಅಳತೆಗೆ ಒಂದು ಕಾಲು ಕೆ ಜಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಸುಲಿದ ಮೇಲೆ ಅದು ಎರಡು ಬಟ್ಲಾಗಿದೆ. ಕಾಲು ಕೆ ಜಿ ಬೆಳ್ಳುಳ್ಳಿನೂ ಸಹ ಸುಲಿದು ಸಿಪ್ಪೆ ತೆಗೆದು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಯಾವ ಪದಾರ್ಥನೂ ಹಾಕೋಗಿಲ್ಲ, ಮಿಕ್ಸ್ ಮಾಡಿ ತುಂಬಿಟ್ಕೊಂಡ್ರೆ ಕೊಚ್ಚುಂಡಿ ರೆಡಿ ಆಯಿತು ನೋಡಿ.
ಈ ಕೊಚ್ಚುಂಡಿನ ಊಟದ ಜೊತೆ ಉಪ್ಪಿನಕಾಯಿ ಥರ ನಂಚ್ಕೊಂಡು ತಿಂತಾರೆ. ಇನ್ನೊಂದು ಇದಕ್ಕೆ ಈರುಳ್ಳಿ ಮತ್ತು ಕಾಯಿ ತುರಿ ಹಾಕಿ ರೊಟ್ಟಿ ಚಪಾತಿ ಜೊತೆ ನಂಚ್ಕೊಂಡು ತಿಂತಾರೆ. ಎರಡೂ ಸಹ ತುಂಬಾ ಚೆನ್ನಾಗಿರುತ್ತೆ. ಒಂದು ವರ್ಷಗಳ ಕಾಲ ಇದನ್ನು ಇಟ್ಕೊಳ್ಬೋದು, ಸ್ವಲ್ಪನೂ ಹಾಳಾಗಲ್ಲ. ಇದು ತುಂಬ ದಿನ ಬಾಳಿಕೆ ಬರಬೇಕಂದ್ರೆ ನೀವು ಗಾಜಿನ ಬಾಟ್ಲಿಗೆ ಹಾಕಿಡಿ. ನಾನು ನಮ್ಮನೆಗೆ ಗಾಜಿನ ಬಾಟ್ಲಿಲಿ ಹಾಕಿಟ್ಟಿದ್ದೀನಿ. ಅಮ್ಮ ಈ ಎರಡು ಬಾಕ್ಸನ್ನು ಊರಿಗೆ ತೊಗೊಂಡೋಗ್ತಾರೆ. ಹಾಗಾಗಿ ಟ್ರಾವೆಲ್ ಮಾಡಬೇಕಾದ್ರೆ ಗಾಜಿನ ಬಾಟ್ಲಿ ಒಡೆದೋಗುತ್ತೆ ಅಂತ ನಾನು.